ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕನ್ನಡ ಚಿತ್ರೋದ್ಯಮ ಬಳಗ ಅರ್ಪಿಸುವ ಡಾಕ್ಟರ್ leelavati amara ಕಾರ್ಯಕ್ರಮವನ್ನ ಒನಕೆ ಓಬವ್ವ ಮೈದಾನ, ರಾಜಾಜಿನಗರ ಫಿಫ್ತ್ ಬ್ಲಾಕ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಚಿವ ವಿ ಸೋಮಣ್ಣ, ಶ್ರೀ ರವೀಂದ್ರ ಉಮೇಶ್ ಶೆಟ್ಟಿ, ಶ್ರೀ ಚಿತ್ರನಟ ಶಶಿಕುಮಾರ್, ಶ್ರೀ ವಿನೋದ್ ರಾಜ್ ಹಾಗೂ ಶ್ರೀ ಭಾಮಾ ಹರೀಶ್ ಇನ್ನು ಮುಂತಾದವರು ಆಗಮಿಸಿದರು.
ಚಿತ್ರದ ಈ ಗೀತೆ the Ra ಬೇಂದ್ರೆಯವರ ಸಾಹಿತ್ಯವನ್ನ ಬಳಸಿಕೊಂಡಿರೋದು, ಜಿ ಕೆ ವೆಂಕಟೇಶ್ ಅವರ ಸಂಗೀತ ನಿರ್ದೇಶನ, ಮೂಲ ಗಾಯಕಿಯಾಗಿ ಜಾನಕಿಯಮ್ಮ ಹಾಡಿದ್ದಾರೆ. ಆ ಗೀತೆನ ಡಾಕ್ಟರ್ ಶಮಿತಾ ಮಲ್ನಾಡ್ ಅವರ ಧ್ವನಿಯಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಆತ್ಮೀಯವಾಗಿ ಸ್ವಾಗತವನ್ನ ಬಯಸ್ತಾ ವೇದಿಕೆಯಲ್ಲಿ ನಮ್ಮದೊಂದು ಧನ್ಯವಾದಗಳನ್ನ ಶ್ರೀಯುತ ಚಿನ್ನೇಗೌಡರಿಗೆ ನೀಡಲಾಗ್ತಾ ಇದೆ. ಎಸ್, ದಯಮಾಡಿ ಸರ್ ಸ್ವೀಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ದಯಮಾಡಿ ಸರ್, ಸುರೇಶ್ ಸರ್ ಸ್ಟೇಜಿಗೆ ಬನ್ನಿ sir, please. Sir Suresh sir ಸ್ಟೇಜಿಗೆ ಬನ್ನಿ ಸರ್.
ಯಾವಾಗ್ಲೂ ಅವರು ನಮಗೋಸ್ಕರ ಬಿಟ್ಟು ಹೋಗಿದ್ದಾರೆ. ಆ, ಮತ್ತೊಮ್ಮೆ ಅಮ್ಮ ಅವ್ರನ್ನ ನೆನೆಸ್ಕೊಳ್ತಾ ಈ ಗೀತೆ.
ನಮನವನ್ನ ಸಲ್ಲಿಸಲಾಗ್ತಾ ಇದೆ. ಶ್ರೀಯುತ ವಿ ಸೋಮಣ್ಣ ಅವರ ಜೊತೆಯಲ್ಲಿದ್ದಾರೆ, ಹಾಗೆ ಶ್ರೀಯುತ ಗಂಗಾ ಭೈರಯ್ಯ ಅವರ ಜೊತೆಯಲ್ಲಿದ್ದಾರೆ, ಹಾಗೆ ಶ್ರೀಯುತ ರವೀಂದ್ರ ಅವರಿದ್ದಾರೆ, ಹಾಗೆ ಗಂಗಾಧರ್ ಅವರಿದ್ದಾರೆ. ನಾವೆಲ್ಲರೂ ಕೂಡ ಇಲ್ಲಿ ಸಂತಸಿಸುವಂತ ಸಂದರ್ಭ, ಇಂಥ ಒಂದು ಸತ್ಕಾರ್ಯದಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಭಾಗವಹಿಸಿರುವಂಥದ್ದು. ಹಾಗೆ ಶ್ರೀಯುತ ಉಮೇಶ್ ಶೆಟ್ಟರ್ ಜೊತೆಯಲ್ಲಿದ್ದಾರೆ, ಶ್ರೀಯುತ ಭಾಮಾ ಹರೀಶ್ ಅವರು ಕರ್ನಾಟಕ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು.
ನಮಸ್ಕಾರ ಎಲ್ಲರಿಗೂ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮ ಮಾಜಿ ಸಚಿವರಾಗಿರುವಂತಹ ಸೋಮಣ್ಣ ಸರ್ಗೆ ನಮಸ್ಕಾರ ಸರ್. ಹಾಗೆ ಎಲ್ಲರೂ, ರವೀಂದ್ರ ಸರ್ ಇದ್ದಾರೆ, ನಮಸ್ತೆ ಸರ್. ಎಲ್ಲರಿಗೂ ಈ ವರ್ಷ ತುಂಬ ಚೆನ್ನಾಗಾಗಲಿ, ಇಪ್ಪತ್ತ್ಮೂರರ ಕಹಿ ಮರೆತು ಇಪ್ಪತ್ನಾಲ್ಕರಲ್ಲಿ ಸಿಹಿಯೇ ತುಂಬಿರಲಿ ಅಂತ ಆಶಿಸ್ತಾ ಮೊದಲ ಗೀತೆಯಾಗಿ ನಾನು ಹಾಡಿದಂಥ ಹಾಡನ್ನು ಹಾಡ್ತಾ ಇದ್ದೀನಿ. ನಂತರ ಇಂದಿನ ಬಹಳ ಮುಖ್ಯವಾದಂಥ ಕಾರ್ಯಕ್ರಮ leelavati ಅಮ್ಮ ಅವ್ರನ್ನ ನೆನೆಸ್ಕೊಳ್ಳುವಂಥದ್ದು. ಅವರನ್ನು ನೆನೆಸ್ಕೊಳ್ತಾ ಅವರ ಹಾಡುಗಳನ್ನು ಕೆಲವು ಹಾಡ್ತಾ ಮಧ್ಯ ಮಧ್ಯದಲ್ಲಿ ಅವರ ಉಡು- ಒಂದು ನಮ್ಮ ಸ್ಯಾಂಡ್ಲ್ವುಡ್ಗೆ ಕೊಟ್ಟಂಥ ಕೊಡುಗೆಗಳನ್ನು.
ಎಲ್ರಿಗೂ ನಮಸ್ಕಾರ. ಈ ದಿವಸ ಸಂಜೀವಿನಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸನ್ನಿಧಿಯಲ್ಲಿ ನಮ್ಮ ಮಾಜಿ ಅಧ್ಯಕ್ಷರು ಶ್ರೀಯುತ ಭಾಮಾ ಹರೀಶ್ ಅವರ ನೇತೃತ್ವದಲ್ಲಿ ನಡೀತಾ ಇರ್ತಕ್ಕಂಥ ಈ ಶ್ರದ್ಧಾಂಜಲಿ ಸಭೆಯಲ್ಲಿ ನಾವು ನೀವೆಲ್ಲರೂ ಭಾಗಿಯಾಗಿದ್ದೀವಿ. ಇದು ಶ್ರದ್ಧಾಂಜಲಿ ಸಭೆಯಲ್ಲ, ಖಂಡಿತ ಇದೊಂಥರ ಸಂಜೀವಿನಿ ಸಭೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮ ಗಾಯಕರು ಶಮಿತಾ ಮಲ್ನಾಡವರು ಒಳ್ಳೆ ಗಾಯಕಿ, ಒಳ್ಳೆ ಕಂಠ ಇರ್ತಕ್ಕಂಥ, ಅವ್ರು ವೃತ್ತಿಲಿದ್ದು ವೈದ್ಯರಾಗಿದ್ದರೂ ಕೂಡ ಇದನ್ನು ವೃತ್ತಿ ಇಟ್ಕೊಂಡಿದ್ದಾರೆ. ಜೊತೆಗೆ ನಮ್ಮ ಶ್ರೀನಿವಾಸ್ ಈ ಕಾರ್ಯಕ್ರಮ ನಡೀತಾ ಇದೆ, ನೋಡ್ತಾ ಇದ್ರೆ ನಮಗೆ ನಮ್ಮನ್ನ ಯಾಕಪ್ಪ ಕರೆದಿದ್ದೀರಿ? ಶಿವಪೂಜೆಯಲ್ಲಿ ಗರಡೆ ಬಿಟ್ಟಾಗುತ್ತೆ. ಒಳ್ಳೆ ಕಾರ್ಯಕ್ರಮ ನೋಡ್ತಾ ಇದ್ದಾರೆ, ಒಳ್ಳೆ ಹಾಡುಗಳನ್ನು ಕೇಳ್ತಾ ಇದ್ದೀವಿ. ಮೇಲಾಗಿ ಯಾರು ಚಿತ್ರರಂಗದಲ್ಲಿ
ಪದ್ಮಶ್ರೀ ಪುರಸ್ಕೃತರಾಗಿರ್ತಕ್ಕಂಥ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರ ನೆನಪನ್ನು ನಾವು ಇವತ್ತು ಮಾಡಲೇಬೇಕಾದಂಥ ಅವಶ್ಯಕತೆ ಇದೆ ಅನ್ನೋ ಮಾತನ್ನು ಹೇಳಿ, ಶ್ರೀಮತಿ leelavati ಅವರ ಅವರ ಅಭಿನಯದ ಜೊತೆಯಲ್ಲಿ ಅವರಲ್ಲಿದ್ದಂಥ ಸಾಮಾಜಿಕ ಕಳಕಳಿ, ಸಮಾನತೆಯ ಪ್ರತಿಬಿಂಬವಾಗಿ ಸಾಮಾನ್ಯ ವರ್ಗದಲ್ಲೂ ಕೂಡ ಬಂದಂಥ ಅನೇಕ ಪ್ರತಿಭೆಗಳಿಗೆ ಆಶೀರ್ವಾದವನ್ನು ಮಾಡ್ತಾ ಇದ್ದಂಥವರು ಕೊನೆಗೆ ನಾನು ಹಳ್ಳಿಯಲ್ಲೇ ವಾಸ ಮಾಡ್ತೀನಿ ಅಂತ ಹೇಳಿ ಯಾವುದು ಸೂಲ ಸೂಲದೇವನ ಹಳ್ಳಿಯಲ್ಲಿ ತಮ್ಮ ಅಂತ್ಯವನ್ನು ಕಂಡೋದ್ರ ಜೊತೆಯಲ್ಲಿ ತನ್ನ ದುಡಿಮೆಯಲ್ಲಿ ಬಂದಂಥ ಹಣವನ್ನು ಒಂದು ಆಸ್ಪತ್ರೆ ಮತ್ತು ಒಂದು ಪಶು ವೈದ್ಯಕೀಯ ಶಾಲೆ ಎಲ್ಲಕ್ಕಿಂತ ಮಿಗಿಲಾಗಿ ಸಮಾಜದಲ್ಲಿರ್ತಕ್ಕಂಥ ಒತ್ತಡಗಳನ್ನು ಯಾವ ರೀತಿ ಸರಿಪಡಿಸ್ಬೋದು, ಬಡವರು ಕೂಡ ಸಾಮಾನ್ಯರಾಗಿ ಬದುಕನ್ನು ಮಾಡುವಾಗ ಯಾವ ರೀತಿ ನಾವು ವಿದ್ಯೆಗೆ ಆದ್ಯತೆಯನ್ನು ಕೊಡಬೇಕು ಅನ್ನೋದನ್ನ ನಿರೂಪಿಸಿದಂಥವರು. ಅವ್ರು ಇವತ್ತಿಲ್ಲ ಅನ್ನುವ ಒಂದು ಕೂಗನ್ನು ಬಟ್ಟು ಹೊರತುಪಡಿಸಿದ್ರೆ ಅವರ ಆದರ್ಶಗಳು, ಅವರ ಚಿಂತನೆಗಳು, ಅವರು ಗೌರವಯುತವಾದ ಒಂದು ಜೀವನ, ಅದಕ್ಕಿಂತ ಮಿಗಿಲಾಗಿ ಯಾರ ಮನಸ್ಸನ್ನು ಕೂಡ ಒಂದು ಸಣ್ಣದು ಕೂಡ ನೋಯಿಸಿದಂಥ ಉದಾಹರಣೆ ಇಲ್ಲದೆ ಇರ್ತಕ್ಕಂಥ ಯಾರಾದರೂ ಒಬ್ಬರು ನಟರು ಹತ್ತಾರು ವರ್ಷಗಳ ಕಾಲ ಆ ಒಂದು ಕೆಲಸವನ್ನು ಮಾಡಿದ್ದಾರೆ ಅಂದರೆ ನಮ್ಮೆಲ್ಲರ ಮಾತೃ ಸಮಾನರಾದ ಶ್ರೀಮತಿ leelavati ಅಮ್ಮ ಅವರು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅವರ ಸವಿ ನೆನಪಿನಲ್ಲಿ ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನು ಕೋರುವ ಜೊತೆಯಲ್ಲಿ ಭಗವಂತ ಎಲ್ಲಿದ್ದಾನೆ ಅಂತ ಅಂದ್ರೆ ಭಗವಂತ ನಮ್ಮ ಜೊತೆಲೇ ಇದ್ದಾನೆ.
V Somanna sir.
ಇದಾಗಿತ್ತು ಇವತ್ತಿನ ಲೇಟೆಸ್ಟ್ ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.